ಸರಿ ಕಣೆ ರಾಣಿ, ಹೋಗ್ತೀಯ ಮಂತಕ್ಕೆ? ಹ್ಞೂ ಹೋಗ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಕಣೆ, ನನ್ನ ತವ್ರ ಮನೆಗೆ ಹೋಗೋಕ್ಕಾಗಲ್ವಲ್ಲ ಇನ್ಮೇಲೆ. ಇನ್ನು ನಮ್ಮಪ್ಪ ಆರು ತಿಂಗಳು ಅಂತ ನಮ್ಮ ಅಜ್ಜಿ ವರ್ಷ ಅಂತ ಹೇಳಿದ್ರು. ಹ್ಞೂ ಥೂ, ನನ್ನ ಕಷ್ಟ ಬಂದರೆ ಈಗ ಎಲ್ಲಿಗೆ ಹೋಗೋಣ ಅನ್ನಂಗೆ ಆಗ್ತೈತಿ. ನನಗೂ ಒಂಥರ ನಿಂದೆ ನಿನ್ ಥರ ಪರಿಸ್ಥಿತಿ ಆಗ್ಬಿಟ್ಟೈತಿ. ಏನೇ ಮಾಡೋದು? ಹಾಂ, ಎಲ್ಲ ಮೂದೇವಿ ಆ ಲಕ್ಷ್ಮಿಯಿಂದನ. ಹಾಂ, ಏನು ಮಾಡೋಕ್ಕಾಗಲ್ಲ ನಿನಗೆ. ಆರು ತಿಂಗಳು ವರ್ಷ ಆದ್ಮೇಲೆ ಆದ್ರೂ ತವ್ರ ಮನೆಗೆ ಬರುತ್ತಲ್ಲ ಮತ್ತೆ. ಆದರೆ ನನಗೆ ಜೀವನ ಪೂರ್ತಿ ಸಿಗುತ್ತೋ ಇಲ್ವೋ? ನಮ್ಮಪ್ಪ ನೋಡಿದ್ರೆ ಯಾವತ್ತು ಬಂದಾಗ ಮಾತಾಡಿಸ್ಲೂ ಇಲ್ಲ, ಸರಿಯಾಗಿ ಕೆನ್ನಿಗೆ ಬಾರಿಸ್ಬಿಟ್ಟ ನಮ್ಮಪ್ಪಯ್ಯ. ಹ್ಞೂ ಏನು ಮಾಡೋದು ಹೇಳು, ನಮ್ಮ ಮನೆ ಬರನೇ ಸರಿ ಇಲ್ಲ. ಸರಿ ಆಯ್ತು ಬಿಡು, ಇವಾಗ ಅದನ್ನ ಯೋಚನೆ ಮಾಡಿ ಏನೂ ಆಗ್ಬೇಕಾಗಿಲ್ಲ, ಮನೆಗೆ ಹೋಗೋಣ. ನನಗಂತೂ ಸುಸ್ತಾದಂಗೆ ಐತಿ, ಹೋಗಿ ಒಂದಿಟ್ಟು ಉಂಡು ಮನಿಕೋಬೇಕು. ಬರ್ಲಾ? ಶಿಲ್ಪ, ಶಿಲ್ಪ ನಿಂತ್ಕೊಳ್ಳೆ. ಏನೇ ರಾಣಿ? ಹಾ ಏನು ಹೇಳು? ಏನೂ ಇಲ್ಲ, ನನ್ನ ತವ್ರ ಮನೆಗೆ ನಡೆದಿರೋ ವಿಷಯನ ನನ್ನ ಗಂಡಗಾಗ್ಲಿ ನಮ್ಮ ಅತ್ತಿಗಾಗ್ಲಿ ಆ ರಾಧನ್ಗಾಗ್ಲಿ ಯಾರಿಗೂ ಗೊತ್ತಾಗಬಾರ್ದು, ಈ ಊರಾಗೆ ಯಾರಿಗೂ ಗೊತ್ತಾಗಬಾರ್ದು. ಈಗ ಯಾಕೆ ಹೋಗಿದ್ದೆ ಅಂತಂದ್ರೆ ಸುಮ್ಮನೆ ಏನೋ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು, ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಕರೆದಿದ್ರು, ಹೋಗಿದ್ದೆ ಅಂತ ಹೇಳು. ಆ ಕಮ್ಲಿಗೂ ಹೇಳಕ್ ಹೋಗ್ಬೇಡ, ಗೊತ್ತಾದ್ರೆ ಏನಿಲ್ಲ. ಆ ಕಮ್ಲಿ ಹೋಗಿ ನನ್ನ ಗಂಡನ್ ತಗೋ, ಆ ರಾಧನ್ ತಗೋ, ಎಲ್ಲ ತಗೋನು ಡಂಗೂರ ಸಾರ್ತಾಳೆ. ಆಮೇಲೆ ನಾನು ಹೆಂಗೋ ಈ ಮನೆಯಾಗ ಒಂದು ಸ್ವಲ್ಪ ಇವಾಗ ಒಳ್ಳೆಯವಳು ಅಂತ ಅನಿಸ್ಕೊಂಡಿದೀನಿ, ತಿರ್ಗಾ ಆಮೇಲೆ ಅವ್ರ ಮ ಅವ್ರಿಗೆ ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ಅದು ಅಲ್ದೇನೆ ತವ್ರ ಮನೆಯಿಂದ ನನ್ನ ದೂರ ಇಕ್ಕಿವ್ರೆ ಅಂತ ಗೊತ್ತಾದ್ರೆ ಇನ್ನೂ ಸದ್ರ ತಾಂತಾರೆ ನನ್ನ ಗಂಡ ನಮ್ಮ ಅತ್ತೆ ಎಲ್ಲನ. ಹ್ಞೂ ಅದಕ್ಕೆ ಯಾರ ತಗೋ ಹೇಳಕ್ ಹೋಗ್ಬೇಡ, ಅಲ್ಲಿ ನಡೆದಿರೋ ವಿಷಯನ ಏನಾನ ಒಂದು ಸುಳ್ಳು ಹೇಳಿ ಸುಮ್ಮನಾಗುವ. ಸರಿ ಆಯ್ತು ಬಿಡು, ನಾನೇನು ಏನು ಹೇಳಕ್ ಹೋಗಲ್ಲ, ಏನಾನ ಒಂದು ಸುಳ್ಳು ಹೇಳ್ತೀನಿ. ಏನು ಸುಳ್ಳು ಹೇಳೋದು? ಹಾ ಏನು ಅಂತ ಗೊತ್ತಾಗ್ತಿಲ್ವಲ್ಲ. ನೀನು ಅಷ್ಟೇನೆ, ನನ್ನ ಬಗ್ಗೆನೂ ಏನು ಹೇಳಕ್ ಹೋಗ್ಬೇಡ. ನಾನು ಈಗ ತಾನೇನೆ ಆಗ ಕಮಲಿರ್ ಮನೆಗೆ ಮನೆ ಕೆಲಸ ಗಿಟ್ಟಿಸ್ಕೊಂಡಿದ್ದೀನಿ. ಅಯ್ಯಮ್ಮಂತಾಗ ಹೆಂಗೋ ಕಾಡಿ ಬೇಡಿ ಆ ಕುಮಾರನು ಒಪ್ಕೊಂಡಿದ್ದಾನೆ. ಅದಕ್ಕೆ ಆಮೇಲೆ ಹಿಂಗೆಲ್ಲ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ತಿರ್ಗಾ ಆಮೇಲೆ ಬೇ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ಮನೆ ಕೆಲಸದಿಂದ ತಗ್ಗಿದ್ದು ಹಾಕ್ಯಾರು. ಹೌದಾ? ಮತ್ತೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡ್ಲ ಅಯ್ಯಮ್ಮ? ಸೇರಿಸ್ಕೊಂಡ್ಲ ನಿನ್ನ? ಹಾ, ಹೆಂಗೆ ಇದು? ಅಯ್ಯೋ ಹೆಂಗೋ ಅದನ್ನ ಆಮೇಲೆ ಹೇಳ್ತೀನಿ ಬಿಡು, ಇನ್ನೊಂದ್ಸಲ ಸಿಕ್ಕಿದಾಗ. ನೀನು ಅಷ್ಟೇ ಎಲ್ಲೂ ಹೇಳಕ್ ಹೋಗ್ಬೇಡ, ನಾನು ಏನು ಹೇಳಕ್ ಹೋಗಲ್ಲ. ಏನೋ ಒಂದು ಸುಳ್ಳು ಹೇಳಿ ಸುಮ್ಮನಿರ್ಸು. ನಿನ್ ಗಂಡನೋ ನಿಮ್ಮ ಅತ್ತೆ ಏನಾನ ಕೇಳಿದ್ರೆ. ಹಾ, ಅವ್ರಿಗೆ ಇಂಥ ಈ ತರ ಘಟನೆ ನಡೆದೈತಿ ಅನ್ನೋದು ಗೊತ್ತೇ ಇಲ್ಲ ಬಿಡು. ಅವಳು ಶ್ರೀದೇವಿ ಬಗ್ಗೆ ನಾನಿಲ್ಲಿ ಏನು ಹೇಳಕ್ಕೆ ಹೋಗಿಲ್ವಲ್ಲ. ಹಾ, ಅವ್ರಿಗೆ ಗೊತ್ತಾಗಕ್ಕೆ ನನ್ನ ಗಂಡಗೂ ಗೊತ್ತಿಲ್ಲ, ನಮ್ಮ ಅತ್ತಿಗೂ ಗೊತ್ತಿಲ್ಲ. ಹಾ, ಹಂಗಿದ್ಮೇಲೆ ಏನು ಕೇಳೋದು ಇಲ್ಲ. ಹೌದಲ್ವಾ? ಸರಿ ಆಯ್ತು ಬಿಡು. ಹ್ಞೂ ಹೋಗು. ಯಪ್ಪ ದೇವ್ರೇ, ಇನ್ನು ಏನೇನಾಗಬೇಕು, ಏನು ಕತ್ತಿಯೋ. ಮೊನ್ನೆನೋ ಒಂದು ಸಮಸ್ಯೆಯಿಂದ ಹೊರಗೆ ಬಂದಿದ್ದೆ, ಈಗ ಇದ್ಯಾವುದೋ ಸಮಸ್ಯೆ ತಿರ್ಕೆಂಟಲ್ಲಪ್ಪ ದೇವ್ರೇ. ನನ್ನ ಜೀವನ ಏನಪ್ಪ ಹಿಂಗೆ ಆಗ್ತೈತಿ, ಎಲ್ಲಿಂದ ಎಲ್ಲಿಗೆ ಹೋಗ್ತೈತಿ. ಛೇ, ನನ್ನ ತವ್ರ ಮನೆಗೆ ಖುಷಿಯಿಂದ ಹೋದೆ, ಈಗ ಬೇಜಾರು ಮಾಡ್ಕೊಂಡ್ ಬರಂಗಾಗೈತಿ. ಥು.
ಏನು ಮಾಡೋದು, ಏನಿಂತ ಎಡವಟ್ಟಾಗ್ಬಿಡ್ತಲ್ಲ, ಯಾರಿಗೂ ಗೊತ್ತಾಗಲ್ಲ. ಶಿಲ್ಪನ ಕೈಲಿ ಪತ್ರ ಬರ್ಸಿದ್ರೆ ಅಂತ ಅನ್ಕೊಂಡಿದ್ದೆ, ನಾನೇ ಬರೆಯೋಣ ಅನ್ಕೊಂಡಿದ್ದೆ. ನನ್ನ ಹ್ಯಾಂಡ್ ರೈಟಿಂಗ್ ಆಮೇಲೆ ನನ್ನ ತವ್ರ ಮನೆಗೆ ಕಾಲೇಜ್ಗೆ ಹೋಗೋ ನೋಟ್ಬುಕ್ಗಳು ಇರ್ತವೆ, ಆಮೇಲೆ ನನಗೆ ಗೊತ್ತಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ನಾನು ಅವಳ ಹತ್ರ ಬರೆಸ್ದೆ. ಅವಳಿಗೂ ಗೊತ್ತಾಗೋದು ಬೇಡ ಅಂತ ಯಾರಿಗೆ ಅಂತ ಹೇಳಲಿಲ್ಲ. ಅಂದ್ರೂ ಹೆಂಗೋ ಏನೋ ಗೊತ್ತಾಗ್ಬಿಡ್ತಲ್ಲ ಆ ಮೂದೇವಿಗೆ. ಎಲ್ಲ ಹೊಳೆದಾಳಲ್ಲ ಒಳ್ಳಸ್ಮಿ, ಅವಳಿಂದಾನೇ ಆಗಿತ್ತು ಕಿತಾಪತಿ. ಹಾಂ ಥೂ, ಎಂಥ ಮನೆ ಹಾಳು ಮುಂಡೆ, ಅವಳಿಗೆ ಏನು ಬೇಕು ಕಂಡರ್ ಮನೆ ಸುದ್ದಿ ಕಟ್ಕೊಂಡು. ಹಾಂ, ನನ್ನ ಪಾಡಿಗೆ ನಾನು ಇರಾನ, ನನಗೆ ಯಾಕೆ ಬೇಕು ಅವ್ರು ಏನಾದರೂ ಮಾಡ್ಕೊಂಬ್ಲಿ ಅಂತನ ಹ್ಞೂ ಸುಮ್ಮನೆ ಇರಲ್ಲ ಕಣ ಅವಳು. ಹಾಂ, ಅಲ್ಲೂ ನಮ್ಮ ಮಾವನಿಗೂ ಅತ್ತೆಗೂ ನಮ್ಮ ನೇತ್ರಗೂ ಹಂಗೆ ತೊಂದರೆ ಕೊಡ್ತಾಳಂತೆ, ಇಲ್ಲಿ ನಮ್ಮಮ್ಮಿಗೂ ನನಗೂ. ಹಾಂ ಥೂ, ಬಿಡಲ್ಲ ಆ ಶ್ರೀದೇವಿಗೂ ಆ ಲಕ್ಷ್ಮಿಗೂ ಐತೆ, ಬಿಡಲ್ಲ. ನಮ್ಗೆ ಇಷ್ಟೊಂದೆಲ್ಲ ಅವಮಾನ ಮಾಡ್ಯವ್ರಲ್ವ. ಹಾಂ, ಅದಕ್ಕೆ ತಕ್ಕನ ಸೇಟ್ ತೀರಿಸ್ಕೊಂಬ್ಲೇಬೇಕು. ನನ್ನೇನೆ ತವ್ರ ಮನೆಗೆ ಹೋಗ್ತಾ ಮಾಡ್ಬಿಟ್ಲು ಮನೆಯಾಳಿ. ಇವಳು ಯಾಕೆ ಹಿಂಗೆ ಊರಿಂದ ಬಂದ ತಕ್ಷಣ ಹಿಂಗೆ ತಲೆ ಬಗ್ಗಿಸ್ಕೊಂಡು ಏನೋ ಮಾತಾಡ್ಕೊಂತ ಇದ್ದಾಳೆ ಒಬ್ಳೇನೆ, ಏನಾಯ್ತು? ಏ ರಾಣಿ, ರಾಣಿ, ಏನತ್ತೆ ಇದ್ಯಾಕೆ ಹಿಂಗ್ ಮೂತಿ ಮಾಡ್ಕೊಂಡು ಹಿಂಗ್ ತಲೆ ಬಗ್ಗಿಸ್ಕೊಂಡು ಏನೋ ಒಬ್ಬೊಬ್ಳೆ ಮಾತಾಡ್ಕೊಂತ ಇದ್ಯಾ? ಯಾಕೆ ಏನಾಯ್ತು? ಹಾ, ಅಲ್ಲ ತವ್ರ ಮನೆಯಿಂದ ಬಂದವಳು ಸದ್ಯ ಇಲ್ದಂಗೆ ಇಲ್ಲಿಗೆ ಬಂದು ಕುತ್ಕೊಂಡು ಹಿಂಗ್ ಮಾತಾಡ್ತಾ ಇದ್ಯಾ? ಒಳಗ್ ತಗೊಂಡೋಗ್ ಬ್ಯಾಗನು ಇಕ್ದಂಗೆ ಏನೈತೆ? ನಿನ್ ತವ್ರ ಮನೇಲಿ ಏನು ಯಾರನ್ನ ಯಾರ ಕುಟನ ಬೈಸ್ಕೊಂಬಂದ ಹೆಂಗೆ? ಹಾ, ಇದೇನಪ್ಪ ಇದು, ನಮ್ಮ ಅತ್ತೆ ಕಂಡಳಮ್ಮಂಗೆ ಹೇಳ್ತಾ ಇದ್ದಾಳೆ ಬೈಸ್ಕೊಂಬಂದ ಅಂತಾನ. ಏನೋ ತವ್ರ ಮನೆ ಹೋಗಂಗಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ, ಏನೈತೆ ನಿನ್ ತವ್ರ ಮನೆಗೆ? ಹಾ, ಏನೋ ಎಡವಟ್ ಮಾಡ್ಕೊಂಡ್ ಬಂದೇನೆ ಅಲ್ಗೋಗಿ? ಹಾ ರಾಣಿ, ನಿನ್ನೆ ಕೇಳ್ತಾ ಇರೋದು ಮಾತಾಡು, ಏನಾಯ್ತು ಹೇಳಿ? ಯಾಕೆ ಹಿಂಗ್ ಸಪ್ಪು ಕುಕ್ಕೊಂಡಿದ್ಯಾ ಊರಿಂದ ಬಂದ ತಕ್ಷಣ? ಅಲ್ಲ ತವ್ರ ಮನೆಗೆ ಹೋಗಿ ಬಂದವಳು ಎಷ್ಟು ನಗ್ನಗ್ತಾ ಇರ್ಬೇಕು, ನೀನ್ ನೋಡಿದ್ರೆ ಸಪ್ಪು ಕುಕ್ಕೊಂತ ಇದೀಯಾ, ಏನೋ ತವ್ರ ಮನೆಯವ್ರನ್ನ ಬೈಕಂತ ಇದ್ದಂಗಿದ್ದೆ. ಹಾ, ಆ ಏನು ಇಲ್ಲ ಅತ್ತೆ, ನಾನೆಲ್ಲಿ ಬೈಕಂಡೆ? ನಾನೇನು ಬೈಕೊಂಡಿಲ್ಲಪ್ಪ, ನಾನ್ಯಾಕೆ ಬೈಕಮ್ಮನ ನನ್ನ ತವ್ರ ಮನೆಯವ್ರನ್ನ? ಇವತ್ತೆ ಒಂದು ಈ ನಾನೇನೋ ಮಾತಾಡ್ಕೊಂಡು ಕೂತ್ಕೊಂಡಿದ್ರೆ ನೀನೇನೋ ಅರ್ಥ ಮಾಡ್ಕೊಂತಿಲ್ಲ ಅತ್ತೆ. ಮತ್ತಿನ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡ್ ಕುತ್ಕೊಂಡಿದ್ಯಾ? ಹಾ, ಏನಾಯ್ತು? ಏನು ಇಲ್ಲ, ಏನು ಇಲ್ಲ, ಬಸ್ನಾಗ ಬರ್ಬೇಕಾದ್ರೆ ಯಾಕೋ ವಾಂತಿ ಆದಂಗಾತು, ಅದಕ್ಕೆ ಸುಸ್ತಾದಂಗಾತು. ಬಂದ ತಕ್ಷಣ ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಕುತ್ಕೊಂಡೆ. ಏನು ಇಲ್ಲ, ನೀವ್ ಅಂದ್ಕೊಂಡಂಗೆ ನಂತವ್ರ ಮನೇಲಿ ಏನು ಆಗ್ಬಾರ್ದೇನು ಆಗಿಲ್ಲ, ಚೆನ್ನಾಗೇ ಇದ್ದಾರೆ ಎಲ್ರೂನು, ಎಲ್ರೂ ಚೆನ್ನಾಗೇ ನೋಡ್ಕೊಂಡ್ರು. ಹಾ, ಚೆನ್ನಾಗಿದ್ದು ನೋಡ್ಕೊಂಡು ಬಂದೆ. ಹಾ,
ಮತ್ತೇನಾಯ್ತು ರಾಣಿ, ಯಾಕೋ ಸಪ್ಕಿದ್ದಂಗಿದ್ಯಾ? ಅಲ್ಲ ಬಸ್ನಲ್ಲಿ ನೀನು ಯಾವತ್ತೂ ವಾಂತಿನೇ ಮಾಡ್ಕೊಂತ ಇರಲಿಲ್ಲ, ಇವತ್ತೇನು? ಹಾಂ, ಏನು ಜಾಸ್ತಿ ತಿಂದು ಬಂದ ಹೆಂಗೆ?
ಅಯ್ಯೋ ಏನು ಇಲ್ಲ, ಅದು ಬರ್ಬೇಕಾದ್ರೆ ಸ್ವಲ್ಪ ಊಟ ಜಾಸ್ತಿ ಮಾಡ್ಕೊಂಬಂದೆ. ಹೇ, ನನಗಿಷ್ಟ ಆಗಿರೋ ಅಡುಗೆ ಮಾಡಿದ್ರ, ಅದಕ್ಕೆ ಊಟ ಜಾಸ್ತಿ ಮಾಡ್ಕೊಂಬಂದಲ್ಲ, ಅದಕ್ಕೆ ತಲೆ ಸುತ್ತದಂಗಾತು ಬಸ್ನಾಗೆ, ವಾಂತಿ ಆಯ್ತು, ಅದಕ್ಕೆ ಸ್ವಲ್ಪ ಸುಸ್ತಾದಂಗಾತು ಅಷ್ಟೇನೆ. ಹಾ, ಇನ್ನೇನು ಇಲ್ಲ. ನೀವ್ ಎಲ್ಲಿಗೆ ಹೋಗಿದ್ರಿ? ಹೊಲ್ದಕ್ಕೆ ಹೋಗಿದ್ರಾ?
ಹ್ಞೂ ಕಣೆ, ಹೊಲ್ದಕ್ಕೆ ಹೋಗಿದ್ದೆ. ಹಾಂ, ಹೊಲ್ದಾಗೆ ಕೂಲಿಯರ್ ಬಂದವ್ರೆ. ಹಾಂ, ಇದನ್ನ ಹಾಕಿದ್ವಲ್ಲ ಸೂರ್ಯಕಾಂತಿನ ಎಲ್ಲನ, ಹಾಂ ಹಾಂ ಅದೆಲ್ಲನ ಕಳೆ ಇತ್ತು, ಕಳೆ ತೆಗಿತಾ ಇದ್ರು. ಹಾಂ, ನಾನು ತೆಗ್ದು ಹೋದೆ, ತಿರ್ಗಾ ಒಂದು ಸ್ವಲ್ಪ ನೀರಿರಲಿಲ್ಲ, ನೀರು ತಗೊಂಡೋಗೋಣ ಅಂತ ಬಂದೆ. ಹಾಂ, ಅಲ್ಲ ನೀನು ಇಷ್ಟು ದಿನಕ್ಕೆ ಬಂದಿದೆಯಲ್ಲ, ಓದೋಳು ಯಾವತ್ತು ಓದೋಳು? ಏನೋ ಕೆಲಸ ಐತೆ ಅಂತ ನಾವು ಹೋದೆ, ಬರಲೇ ಇಲ್ಲಲ್ಲ. ಹಾಂ, ತವ್ರ ಮನೆಗೆ ಎಷ್ಟು ದಿನ ಇರ್ತೀಯ? ಬೇಗ ಬರ್ಬೇಕು ತಾನೇ?
ಬರಬೇಕು ಅನ್ಕೊಂಡೇ ಇದ್ದಿದ್ದು, ಆದರೆ ನಮ್ಮ ಮಾವನಿಗೇನೋ ಹುಷಾರಿಲ್ಲ ಅಂತೇಳಿ ಅವ್ರೂರಿಗೆ ಬೇರೆ ಹೋಗಿದ್ವಿ ನಾನು ನಮ್ಮ ಅಮ್ಮನೂ. ಹಂಗೆ ನೋಡ್ಕೊಂಡು ಬಂದೆ. ಹಾ.
ಹೌದಾ? ಈಗ ಹೆಂಗಿದ್ದಾರೆ? ಹುಷಾರಾಗಿದ್ದಾರಾ ನಿಮ್ಮ ಮಾವ?
ಹಾ, ಹ್ಞೂ, ಹುಷಾರಾಗಿದ್ದಾರೆ. ಅದು ನಮ್ಮ ಮಾವನಿಗಲ್ಲ, ನಮ್ಮ ಅತ್ತೆಗೆ. ನಮ್ಮ ಅತ್ತೆಗೆ ನಾನು ಮರ್ತಿದ್ದೆ. ನಮ್ಮ ಅತ್ತೆಗೆ ಅದೇನೋ ಬೆಂಗಳೂರಿಗೇನೋ ಹೋಗಿ ಅಲ್ಲೆಲ್ಲ ತಪ್ಪಿಸ್ಕೊಂಡು ಆಮೇಲೆ ಅವ್ರ ತಲೆಗೇನೋ ಏಟಾಗಿತ್ತಂತೆ. ಹಂಗಾಗಿ ನೋಡ್ಕೊಂಬರೋಣ ಅಂತ ನಮ್ಮ ಅಮ್ಮ ಕರ್ಕೊಂಡು ಹೋಗಿದ್ರು. ನಾನು ಕನ್ಫ್ಯೂಸ್ ಆಗಿ ಹೇ, ಆ, ಮಾವ ಅಂತ ಹೇಳ್ಬಿಟ್ಟೆ ಅತ್ತೆಗೆ. ಹಾ, ಚೆನ್ನಾಗಿದ್ದಾರೆ ಇವಾಗ, ಪರವಾಗಿಲ್ಲ.
ಹೌದಾ, ಸರಿ ಆಯ್ತು ಬಿಡು. ಹಾಂ ಅಮ್ಮ, ನೀರಿದಾವ ಬಿನ್ಗೆಲಿ?
ಅಲ್ಲೇ ಹೊರಗಿಟ್ಟಿದ್ದೀನಿ ನೋಡು, ಜಗ್ಲಿ ಮೇಲೆ ಇಕ್ಕಿದ್ದೀನಲ್ಲ, ನೋಡ್ಲಿಲ್ವಾ?
ಅವೇನಾ? ಅವೇ ತಗೊಂಡೋಗ್ಲಾ? ನಾನು ಒಳಗೇನ ಹಿಡ್ದಿಟ್ಟಿದ್ಯೇನೋ ಅಂತ ಕೇಳೋಣ ಅಂತ ಬಂದೆ. ಅವೇನಾದ್ರೂ ಬಳಸ್ಕೊಂಬ ಕಿಕ್ಕೊಂಡಿದ್ಯೇನೋ ಅಂತನ.
ಇಲ್ಲ, ನೀನು ಬತ್ತೀನಿ ಹಿಡ್ದಿಕ್ಕು ಅಂದಿದ್ದಲ್ಲ, ಅದಕ್ಕೆ ತಗೊಂಡೋಗ್ತೀಯಾ? ತಗೊಂಡೋಗ ಸುಲಭ ಆಗುತ್ತೆ, ಅಲ್ಲೇ ಹೊರಗೆ ಇರ್ಲೇಳು ಅಂತ ಅಲ್ಲೇ ಇಟ್ಟಿದ್ದೆ, ತಗೊಂಡೋಗು. ಹಾ.
ಸರಿ ಅಮ್ಮ, ಆಯಿತು. ರಾಣಿ, ನೀನು ಹೋಗಿ ಸುಸ್ತಾದ್ರೆ ನೀರು ಗೀರು ಕುಡ್ದು ಒಂದು ಲೋಟ ಮಜ್ಜಿಗೆನ ಯಾತನ ಕುಡ್ದು ಮನೆಗೆ ಹೋಗು. ಹಾಂ, ನಾಳೆಗೆ ಬರಬೇಕು ನೀನು ಹೊಲ್ತಕ್ಕೆ.
ಸರಿ ಆಯ್ತು ರೀ, ಬರ್ತೀನಿ, ಹೋಗ್ರಿ ನೀವು. ಅಯ್ಯೋ, ಏನಪ್ಪ ಇದು, ಹೇಳ್ಕನಂಗೂ ಇಲ್ಲ ಡಂಗೂ ಇಲ್ಲ ಅಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನನಗೆ. ಹ್ಞೂ ರಾಣಿ, ರಾಣಿ, ಏನೇ ಇನ್ನೂ ವಾಂತಿ ಆಗ್ತೈತಾ? ಎದ್ದು ಹೋಗು, ಎದ್ದು ಹೋಗಿ ಬ್ಯಾಗ್ ಹತ್ಲಾಗ ಇಕ್ಕಿ ಮಕ ಕೈ ಕಾಲು ತೊಳ್ಕೊಂಡು ಉಮ್ಮಂಗಿದ್ರೆ ಉಂಡು ಮನಿಕೆ ಹೋಗು ಒಂದ್ ಸ್ವಲ್ಪ ಹೊತ್ತು. ಹಾ, ತಲೆ ಸುತ್ತು ಕಮ್ಮಿ ಆಗುತ್ತೆ. ಅಯ್ಯ, ಈ ಹುಡುಗಿ ಏನೇ ಹುಡುಗಿ ಮಾತಾಡ್ಸಿರು ಕಿವೆ ಕೇಳಿಸ್ತಾಳೆ ಕುಕ್ಕಣೆ ಅವಳೆ. ಏನಾಯ್ತು ಇದಕ್ಕೆ? ಹೇ ರಾಣಿ, ಹೇ ರಾಣಿ. ಅತ್ತೆ, ಏನತ್ತೆ? ಏನೇ ನೀನು ಮಾತಾಡ್ತಿರು ಕಿವೆ ಕೇಳ್ದಾಳ ಕುಕ್ಕೊಂಡಿದ್ಯಲ್ಲೇ, ಏನಾಗೈತೆ ನಿನ್ಗೆ? ಹಾ, ಎದ್ದೋಗು, ಎದ್ದೋಗಿ ಬ್ಯಾಗ್ ಹತ್ಲಾಗ ಇಕ್ಕಿ ಉಮ್ಮಂಗಿದೆ ಉಂಡು ಮನಿಕೆ ಹೋಗೋ ಸೆಣ ಹೊತ್ತು. ಹಾ, ಹೇಳಿದೆ ಕೇಳ್ಸದೇ ಇಲ್ವಲೇ ನಿನಗೆ? ಸುಮ್ಮನೆ ಕುಕ್ಕೊಂಡಿರ್ತೀಯ, ಏನಾಗೈತೆ ಮಂಗೆ? ಹಾ, ಎದ್ದೋಗು. ಅಯ್ಯೋ, ನನಗೇನತ್ತೆ, ಏನೂ ಇಲ್ಲ, ಸ್ವಲ್ಪ ಸುಸ್ತಷ್ಟೇ. ಸರಿ ಆಯ್ತು, ಹೋಗ್ತೀನಿ ಬಿಡಿ. ಏನೋ ವಿಚಿತ್ರವಾಗಿ ಆಡ್ತಾ ಇದ್ದಾಳಪ್ಪ ತವ್ರ ಮನೆಯಿಂದ ಬಂದಾಗಿಂದನ. ಕೇಳಿದ್ರೆ ಏನು ಹೇಳಲ್ಲ, ವಾಂತಿ ಆಗ್ತಿತ್ತು, ತಲೆ ಸುತ್ತುತ್ತಿತ್ತು ಅಂತನ ಹೇಳ್ತಾಳೆ. ಅದೇನಾಯ್ತೋ ಏನೋ, ಯಾರಿಗ್ ಗೊತ್ತು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.